ಹೌದು ಒಳ್ಳೆಯ ಗುರುವಿನ ಉಪದೇಶ ಇರಲಿಲ್ಲ ಅಂದ್ರೆ ಆಹಾ ಏನಾಗ್ತದಪ್ಪಾ ಹುಡುಗ ನಿನಗ ಮುಕ್ತಿ ಹೆಂಗ್ ಸಿಗ್ತೈತೋ ಅಂತ ಕೇಳ್ತಾರೆ ಅವ್ರು ಹೌದಪ್ಪ ಹೌದು ಕರೇದು ಮಾತಿದು ನಾ ಪರಮಾತ್ಮನ ಒಲಸ್ತನು ಪರಮಾತ್ಮನ ಅಲ್ಲಿ ಹುಟ್ಟಸ್ತನು ಇಲ್ಲಿ ಬೆಳೆಸ್ತನು ಆ ದೇವ್ರ ಈ ದೇವ್ರ ಅಂದ್ರೆ ಕೆಲಸ ಇಲ್ಲ ಆಹಾ ಏನ್ ಮಾಡ್ಬೇಕಪ್ಪಾ ಒಳ್ಳೆಯ ಗುರುವಿನ ಕಡದ ಉಪದೇಶ ತೊಗೊಂದಂದ್ರ ಅಂದಾಗ ನಿನಗೆ ಮುಕ್ತಿ ಸಿಗ್ತದ ತಿಳ್ತಾರ ಅವ್ರು ಹೌದಪ್ಪ ಹೌದು ಗುರುವಿನ ಗುಳು ಕಟ್ಕೋಬೇಕು ಕಟ್ಟಗೋರು

ಮತ್ತೆ ಗುರುವಿನ ಪಾದದ ಕೆರವಾಗಿರು ಹೌದಪ್ಪ ಎತ್ತಾಗಿ ತೊತ್ತಾಗಿ ಮತ್ತೆ ಗುರುವಿನ ಕಾಲನ ನೀ ಎಷ್ಟು ಶೇಣಿ ಅದಕ್ಕೆ ಹೇಳುವಿನ ಮಾಡ್ಕೊಂಡು ಹೋಗಿ ಮಾಡ್ಕೊಂಡ್ರೆ ಇನ್ನ ಎಸ್ ಮಂದಿ ಮಾಡ್ಕೊಳ್ಳುದು ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಹೌದಪ್ಪ ಹೌದು ಮತ್ತೆ ಗುರುವಿನ ಕೆರವಾಗಿರು ಸರ್ವತ್ತೆ ಅಂತ ಹೇಳ್ತಾರ ಹೌದಪ್ಪ ಹೌದು ಕರೆ ಆತ್ಮೀಯ ಬಂಧುಗಳೇ ಹೌದು ನೇರವಾಗಿ ವಿಷಯಕ್ಕೆ ಬರುದವರು ಬರೆಯಪ್ಪ ಬರಿ ನೀವೆಲ್ಲಾರು ಕೂಡಿಕೊಂಡು ವಿಷಯ ಇಟ್ಟಿರಿ ಹೌದು ಒಂದು ಒಂದು ಗುರು ಇನ್ನೊಂದು ಗುರು ಹೌದಪ್ಪ ಹೌದು ಸಹ ಕಲಾವಿದರು ಒಳ್ಳೆಯ ಶ್ರೇಷ್ಠ ಕಲಾವಿದರು ಹೌದಪ್ಪ ಹೌದು ಒಳ್ಳೆಯ ಮಾತುಗಾರರು ಅನುಭಾವಿಕರು ವಯಸ್ಸದಲ್ಲಿ ದೊಡ್ಡವರು ಮತ್ತು ತತ್ವಜೀವಿಗಳು ಹಿರಿ ಕಲಾವಿದರು ಹೌದಪ್ಪ ಬಸನಾಳ ಮೇಲಿನಲ್ಲಿ ಮಾತಾಡ್ತಕ್ಕಂತ ಚಿಗದಿನಿ ಮಲಕಾರಿ ಮಾಸ್ತರ್ ಅವ್ರು ಹಿಡಿದ್ರು ಜಗತ್ತದಾಗ ದೇವರೇನೆ ಶ್ರೇಷ್ಠ ಅಂತ ಹೇಳಿದ್ರು ಹೌದಪ್ಪ ಹೌದು ಅನ್ನುವಂತ ಮಾತಾ ಹಿಡಿದ್ರು ಅವರು ಹಿಡಿದಾರ ಯಾಕ್ರಿ ಹೌದಪ್ಪ ಹೌದು ಅನಂತ ಯುಗ ತಾಂಬೂಜ್ ಯುಗ ಆ ಯುಗ ಈ ಯುಗ ಬರೇ ಯುಗ ಎಲ್ಲಾದ್ರಾಗ ಮಟ್ಟ ಮೊದಲಿಗೆ ನಮ್ಮ ದೇವರುಗಳದಾರ ಅವರೇ ಹುಟ್ಟ್ಯಾರ ಇಡಿ ಜಗತ್ತ ಹುಟ್ಟ್ಯಾರ ಅಂತ ಹೇಳ್ಯಾರ ಹೌದಪ್ಪ ಹೌದು ಹೇಳ್ಯಾರ ಮಾತಾ ಬ್ರಹ್ಮ ವಿಷ್ಣು ಮಹೇಶ್ವರರು ಬ್ರಹ್ಮ ವಿಷ್ಣು ಮಹೇಶ್ವರರು ಈಗ ಅವ್ರ ಮಾತಿಗೆ ಇಷ್ಟೇ ಮತ್ತೊಂದು ಬಾಳ್ ಮಾತಾಡೋಂಗಿಲ್ಲ ಹೌದಪ್ಪ ಮುಂದಿನ ಸಂಧಿ ವಿಷಯ ಕರ್ಚೋದ್ರು ಹೌದು ಅವ್ರು ಹೇಳಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿ ಹೇಳ್ಯಾರ ನಾನು ಒಂದೇ ಮಾತು ಹೇಳ್ತೀನಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಷ್ಟೇ ಅವ್ರಿಗೆ ಅಂದಿಲ್ಲ ಹ ಇತಿಹಾಸದ ಶ್ಲೋಕದ ಏನಂತಪ್ಪ ಅದು ಪೀಠಿಕ್ರಹ್ಮ ಗುರು ವಿಷ್ಣು ಗುರು ವಿಷ್ಣು ಗುರುದೇವೋ ಮಹೇಶ್ವರ ಹೌದಪ್ಪ ಹೌದು ಮತ್ತು ಗುರು ಯಾಕಂದ್ರಿಪ್ಪ ಬೇಕಲ್ಲ ಯಾಕ್ರಿ ಬ್ರಹ್ಮಗೂ ಗುರು ಅಂದ್ರೆ ವಿಷ್ಣುಗೂ ಗುರು ಅಂದಾರ ಪರಮಾತ್ಮ ಗುರು ಅಂದ್ರೆ ಎಲ್ಲಿ ದೇವ್ರಲ್ಲಿ ಹೌದು ಬ್ರಹ್ಮ ವಿಷ್ಣು ಮಹೇಶ್ವರ ಅನ್ನಬೇಕಾಗಿತ್ತಲ್ಲ ಆಹಾ ಗುರೂರು ಬ್ರಹ್ಮ ಗುರುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಪದವಿಯನ್ನು ಪಡೆದಾಗ ಮಾತ್ರ ಅವರು ದೇವರ ಅಲ್ಲಿ ತನ್ನ ನಿನ್ನ ದೇವ್ರು ಎಂದಿಗೂ ಹೆಚ್ಚು ಸಾಧ್ಯ ಇಲ್ಲ ಇದು ಸಮಾಧಾಗ ಕೈ ಎತ್ತ ಹೇಳ್ತಕ್ಕಂಥ ಮಾತದ ಪುಣ್ಯ ಹೌದಪ್ಪ ಹೌದು ಕರೆಯದ ಅದ ಇದು ಅವ್ರು ಹೇಳಿದ್ರು ಅವರು ಏನತ್ರಿ ನೀವೆಲ್ಲಾರು ಕೇಳಿರಿ ಹೌದು ವಿಷಯ ಪಾಯ ಖಚ್ ಮಾತಾಡಬೇಕತ್ತ ಹಾ ಖರೆ ನೀವು ಭಾಡ್ಯಾಗ ಆಯಾನ ತಪ್ಪಿರಿ ಯಾನ ಪಾಯ ಮಾತಾಡೋ ಅವ್ರದ್ದು ರೀ ಸ್ವಾಮಿಗಳಂತೆಲ್ಲ ಹೋಗಿ ಬಂದ ಇವರು ಆಯಾ ತಕ್ಕ ಮಂದಿ ಅದ ಗುರುವಿನ ತಲೆ ಹೋದಾಗ ಮಾತ್ರ ಪಕ್ಕ ಆಯಾ ಸಿಗ್ತದ ಆಯಾದ ಪ್ರಕಾರ ಪಾಯ ಹಾಕಬೇಕಾಗ್ತದ ಪಾಯ ಪಕ್ಕ ಸಿಕ್ಕ ಬಳಕ ಗೋಂಡೆ ಆಯಂತಿ ಬಿಲ್ಡಿಂಗ್ ಕಡತ ಬಿಲ್ಡಿಂಗ್ ತಯಾರಾಗ್ತದ ಬಿಲ್ಡಿಂಗ್ ಆಡ ಚಂಡಿ ತಿಂದ ಮಾತಾಡಬಾರ್ದತ್ತ ಏನು ಆಡ ಚಂಡಿ ಚಂಡಿ ತಿಂದ ಮಾತಾಡಬಾರ್ದತ್ತ ಹೌದಪ್ಪ ಹೌದಾ ಬಟ್ಟೆ ಹೆಚ್ಚ ಕಡಿಬೇಕ ನಟ್ಟು ಸಾಗಂಗ ನಾ ಕೇಳ್ತೀನಿ ಹೌದಾ ಆಡ್ ಚಂಡಿ ತಿನ್ನೋದಕ್ಕ ಹೌದಾ ಈ ದೇವರ ಗುರು ವಿಷಯ ಬೆಳೆಸೋದಕ್ಕೆ ಯಾನ ಅರ್ಥ ಆಯ್ತು ಯಾನ್ ಸಂಬಂಧ ಐತು ಮುದುಕೆ ಇದು ಮತ್ತೆ ಹೇಳ್ತಾರೆ ಕೇಂದ್ರದಾಗ ಮಾತಾಡ್ಬೇಕು ಇದು ಆರ್ ಚಂಡಿ ತಿನ್ನೋದು ಇದು ಕೇಂದ್ರದಾಗ ಇದ ಇದು ಆಡ ಕುರಿ ಇದು ಎಲ್ಲ ಕೇಂದ್ರ ಮುದುಕೆ ಇದು ಕೇಂದ್ರದಾಗ ಆಡ್ಕೊಳದ ಅವನ್ರಿ ಒಂದು ಮಾತು ಮಾತ್ ಕೇಳ್ತೀನಿ ಹೌದಪ್ಪ ಏ ಹುಲಿ ನೀ ನೀವ್ ಒಂದಿಟ್ಕಪ್ಪ ಆಗೋಯಪ್ಪ ಹುಲಿ ಕುದುರಿ ಜಾಗಿಡೀನಿ

ನೀವು ಜನರಿಗೆ ಎಷ್ಟ್ರ ಕುಂಡ ಇದು ಎಲ್ಲ ಬಂದ ಹಾಡ್ಕಿ ಚೆಂದ ಆಗ್ಬೇಕು ಹಾಡ್ಕಿ ಚಂದ್ ಪಾಸ್ಟರ್ ಪಾಸ್ತ ಎಷ್ಟ್ರ ಕುಂಡ ನಮ್ ಹಾಡ್ಕಿ ಚಂದ ಆಗ್ತದ ಅವ್ರಿಗೆ ಕೊಡ್ತ ಚಂದ್ರ

ಹಿಂಗ್ ಬೇಡ ಒಂದು ಕ್ಯಾಲಿ ಹಾಡುನು ನಮ್ಮ ಎಲ್ಲಾ ಗುರು ಹಿರಿಯರು ಕೂಡಿಕೊಂಡು ಹೌದು ಮನ್ನಿ ನಮ್ಮ ಎಲ್ಲೋನವ್ರು ಮತ್ತು ಮುತ್ತೋಣ್ರು ಕೂಡಿಕೊಂಡು ಶವರಿಸಿದ್ರ ಮೇಲೆ ಹಾಡವನ್ನ ಬರೆಸಿದ್ರು ಅದೇ ಹಾಡನ್ನ ನಪ್ಪ ಇದೇ ಪುಣ್ಯ ಕ್ಷೇತ್ರ ತದ್ದೇವಾರಿ ಗ್ರಾಮದ ಆರಾಧ್ಯ ಇರ್ತಕ್ಕಂತ ಅಂದೇವಾಡಿ ಗ್ರಾಮದ ಆರಾಧ್ಯ ಸಿದ್ಧನ ಬದ್ದಲ್ಲ ಯಾಕಿಂಗ್ ಆಗ್ತದಂದ್ರೆ ಹಿಂಗ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಬಂದು ಅಂದ್ರೆ ನಮ್ಗೆ ಏನ್ ಮಾತಾಡ್ಬೇಕು ಅನ್ನೋದು ರೊಟೇಷನ್ ಸಿಗಂಗಿಲ್ಲ ದಯವಿಟ್ಟು ನೀವೆಲ್ಲರೂ ಕ್ಷಮೆ ಇರ್ಲಿ ನನ್ನ ಪ್ರೀತಿಯ ಅಂದೇವಾಡಿ ಅಂದವಾಗಿ ಚಂದವಾಗಿ ಶುದ್ಧವಾಗಿ ಇರುವುದಕ್ಕೆ ಅಂದೇವಾಡಿ ಅಂದ ಅಂದೇವಾಡಿ ಪುಣ್ಯ ಕ್ಷೇತ್ರಕ್ಕ ಈ ಪುಣ್ಯ ಭೂಮಿಗೆ ನಾವು ಪಾದಾರ್ಪಣೆ ಮಾಡಿದ್ವಿ ಇದು ನಮ್ಮ ಪೂರ್ವ ಜನ್ಮದ ಪುಣ್ಯ ಒಂದು ಕ್ಯಾಲಿ ಹಾಡುನು ಹಾಡಿ ಸಕಲ ಓಕೆ